ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ದಿನಾಂಕ ಜನವರಿ ಹದಿನೇಳು ಎರಡ್ ಸಾವಿರದ ಇಪ್ಪತ್ತಾರರಂದು ಹಿಂದೂ ಸಮಾಜೋತ್ಸವ ಹಾಗೂ ಶೋಭಾಯಾತ್ರೆ ಕಾರ್ಯಕ್ರಮದಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಜ್ಯೇಷ್ಠ ಪ್ರಚಾರದ ಸುರಾಮಣ್ಣ ಮಾತನಾಡಿದರು. ಈ ವೇಳೆ mysuru ವಾಣಿಜ್ಯ ಮತ್ತು ಕೈಗಾರಿಕಾ ಸಂಸ್ಥೆಯ ಅಧ್ಯಕ್ಷ ಕೆಬಿ ಲಿಂಗರಾಜು, ಬೆಂಗಳೂರು ಮಾತಾ ಅಮೃತಾನಂದಮಯಿ ಮಠದ ಶ್ರೀ ಸ್ವಾಮಿ ಆತ್ಮ ನಿರತಾಮೃತ ಚೈತನ್ಯ ಉಪಸ್ಥಿತರಿದ್ದರು. ಕಾರ್ಯಕ್ರಮದಲ್ಲಿ ಮಾಜಿ ಶಾಸಕ ಎಲ್ ನಾಗೇಂದ್ರ, ಅಧ್ಯಕ್ಷ ದಿನೇಶ್ ಗೌಡ, ಮಹೇಶ್ ರಾಜ ಅರಸ್, ಬೃಂದಾವನ ಬಡಾವಣೆಯ ಸಾರ್ವಜನಿಕರು ಭಾಗಿಯಾಗಿದ್ದರು.
ಇವತ್ತು ಏನು ನಮ್ಮ ಆರ್ ಎಸ್ ಎಸ್ನ ಹಿಂದೂ ಸಮಾಜೋತ್ಸವ ಕಾರ್ಯಕ್ರಮವನ್ನ ನಮ್ಮ ಮೇಟ್ಕಳ್ಳಿಯಿಂದ ಏನು ಬೃಂದಾವನ ದೇವಸ್ಥಾನದಲ್ಲಿರ್ತಕ್ಕಂಥ ಗಣಪತಿ ದೇವಸ್ಥಾನದವರೆಗೂ ಕೂಡ ಇವತ್ತೇನು ನಾವು ಒಂದು ಇದರಲ್ಲಿ ಒಂದು ಇದರಲ್ಲಿ ನಡ್ಕೊಂಡು ಹೋಗ್ತಾ ಇದೀವಿ. ಎಲ್ಲರಿಗೂ ಇವತ್ತೊಂದು ಖುಷಿ ತರ್ತಕ್ಕಂಥ ವಿಚಾರ. ಮತ್ತೆ ಎಲ್ಲ ಹಿಂದೂಗಳು ಒಗ್ಗಟ್ಟಾಗಿ ಈ ಒಂದು ಒಂದೊಂದು ಏನು ಹಿಂದೂ ಮಾತೆ ಹೋಗ್ತಾ ಇದೆ, ಅದ್ರ ಜೊತೆ ನಾವು ಹೆಜ್ಜೆಯನ್ನ ಹಾಕ್ತಾ ಜೊತೆಲಿ ಹೋಗ್ತಾ ಇದೀವಿ. ಎಲ್ಲರಿಗೂ ಒಂದು ಹಬ್ಬದ ವಾತಾವರಣ ಇದೆ ಅಂತ ಹೇಳಕ್ಕೆ ನಾನು ಇಚ್ಛೆ ಪಡ್ತೇನೆ. ಎಲ್ಲರಿಗೂ ಶುಭವಾಗ್ಲಿ. ಮತ್ತೊಮ್ಮೆ ಈ ಹಿಂದೂ ಸಮಾಜೋತ್ಸವಕ್ಕೆ ಎಲ್ಲರಿಗೂ ಕೂಡ ನಾನು ಅಭಿನಂದನೆಗಳ ಸಲ್ಲಿಸ್ತೇನೆ. ಇವತ್ತೊಂದು ಒಳ್ಳೆ ಕಾರ್ಯಕ್ರಮ ನಡೀತಾ ಇದೆ. ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು ಅನ್ನೋದನ್ನ ಈ ಒಂದು ಇದನ್ನ ಸಾರ್ಕೊಂಡು ನಾವೆಲ್ಲ ಬೋಲೋ ಭಾರತ್ ಮಾತಾಕಿ ಜೈ ಅನ್ನೋ ಒಂದು ಇದನ್ನ ಘೋಷಣೆಯನ್ನ ಕೂಕೊಂಡು ನಾವ್ ಇವಾಗ ಹೊರಡ್ತಾ ಇದೀವಿ. ಎಲ್ಲರಿಗೂ ಒಂದು ಹಬ್ಬದ ವಾತಾವರಣ ಇದೆ. ನಾವೇನು ಈ ರಸ್ತೆಯಲ್ಲಿ ಹೋಗ್ತಾ ಇದೀವಿ, ಪ್ರತಿ ಮನೆ ಮುಂದೆನೂ ಕೂಡ ರಂಗೋಲಿಯನ್ನು ಹಾಕಿ ನಮ್ಗೆ ಒಂದು ಪುಷ್ಪಾರ್ಚನೆ ಮಾಡಕ್, ಭಾರತಾಂಬೆಗೆ ಪುಷ್ಪಾರ್ಚನೆ ಮಾಡುವ ಮುಖಾಂತರ ಎಲ್ಲರೂ ಶುಭವನ್ನ ಕೋರ್ತಾ ಇದ್ದಾರೆ. ಎಲ್ಲರಿಗೂ ಖುಷಿ ತರ್ತಕ್ಕಂಥ ವಿಚಾರ. ಹಾಗೆ ಮುಂದಿನ ದಿನಗಳಲ್ಲಿ ಎಲ್ಲಾ ಕಡೆ ಎಲ್ಲೆಲ್ಲಿ ನಡೀತಿದೆ ಈ ಹಿಂದೂ ಸಮಾಜೋತ್ಸವ, ಅದಕ್ಕೆಲ್ಲರೂ ಭಾಗಿಯಾಗಬೇಕು. ಒಂದ್ ದೊಡ್ಡ ಮಟ್ಟದಲ್ಲಿ ಎಲ್ಲರೂ ಕೈ ಜೋಡಿಸಿ ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು ಅನ್ನೋದಕ್ಕೆ ಎಲ್ಲರೂ ಸಹಕಾರ ನೀಡಬೇಕು ಅಂತೇಳಿ ನಿಮ್ಮ ಮಾಧ್ಯಮದ ಮುಖಾಂತರ ನಾನು ಮನವಿಯನ್ನು ಮಾಡ್ತಾ ಇದ್ದೀನಿ. ನೋಡ್ತಾ ಇದ್ದೀರಿ, ನೂರಾರು ಕಾರ್ಯ ಒಂದು ಹಿಂದೂಗಳು ಇವತ್ತು ಒಂದು ಹೆಜ್ಜೆಯನ್ನು ಹಾಕ್ತಾ ಭಾರತಾಂಬೆಯ ಫೋಟೋ ಏನ್ ಬರ್ತಾ ಇದೆ ಆ ಇದಕ್ಕೆ ಪುಷ್ಪಾರ್ಚನೆ ಮಾಡೋ ಮೂಲಕ ರಂಗೋಲಿಯನ್ನು ಹಾಕಿ ಎಲ್ಲರೂ ಕೂಡ ಸ್ವಾಗತವನ್ನು ಬಯಸ್ತಾ ಇದ್ದಾರೆ. ಇವತ್ತು ನಿಜವಾಗ್ಲೂ ಏನೋ ಒಂದು ಹಬ್ಬ ಇದೆಯಾ ಅನ್ನೋ ರೀತಿಯಲ್ಲಿ ಇವತ್ತು ಕಾಣ್ತಾ ಇದೆ. ಎಲ್ಲರೂ ಮುಂದಿನ ದಿನಗಳಲ್ಲಿ ಎಲ್ಲ ಈ ಒಂದು ಇದಕ್ಕೆ ಎಲ್ಲ ಜೊತೆಗೆ ಸೇರಿಸಿ ಸೇರ್ಕೊಂಡು ನಮ್ಮ ಜೊತೆ ಕೈ ಜೋಡಿಸ್ಬೇಕು ಅಂತೇಳಿ ನಾನು ಮನವಿಯನ್ನು ಮಾಡ್ತಾ ಇದ್ದೀನಿ.
ಸಂಘಕ್ಕೆ ನೂರು ವರ್ಷ ತುಂಬುವಂಥ ಸಂದರ್ಭದಲ್ಲಿ ಹಿಂದೂ ಸಮಾಜೋತ್ಸವವನ್ನು ಅತ್ಯಂತ ಅದ್ಧೂರಿಯಾಗಿ ಹಿಂದೂ ಬಾಂಧವರು, ತಾಯಂದಿರು, ಯುವಕರು ಎಲ್ಲರೂ ಸಹ ಸೇರಿ ಒಂದು ಹಬ್ಬದ ವಾತಾವರಣದಲ್ಲಿ ಈ ಒಂದು ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡಿದ್ದಾರೆ. ಮೈಸೂರಲ್ಲಿ ಸುಮಾರು ಅರವತ್ತು, ಎಪ್ಪತ್ತು, ಎಪ್ಪತ್ತೈದು ಕಡೆ ಈ ರೀತಿ ನಡೀತಾ ಇದೆ ಮೈಸೂರಿನಲ್ಲಿ. ಅದರಲ್ಲಿ ವಿಶೇಷವಾಗಿ ಈ ಭಾಗದಲ್ಲಿ ಬೃಂದಾವನ, ಈ ಭಾಗದಲ್ಲಿ ಈಗಾಗಲೇ ಮೇಟ್ಕಳ್ಳಿಯ ಗಣಪತಿ ದೇವಸ್ಥಾನದಿಂದ ಪ್ರಾರಂಭವಾದಂಥ ಈ ಒಂದು ಹಿಂದೂ ಉತ್ಸವ ಇವತ್ತು ಬೃಂದಾವನ ಬಡಾವಣೆಯಲ್ಲಿರ್ತಕ್ಕಂಥ ಗಣಪತಿ ದೇವಸ್ಥಾನದಲ್ಲಿ ಆ ಒಂದು ವೇದಿಕೆ ಮೂಲಕ ನಮ್ಮ ಹಿರಿಯರಾಗಿರ್ತಕ್ಕಂಥ ಸೂರಮ್ಮಣ್ಣವರು ಆ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂಥದ್ದು ಬಹಳ ಖುಷಿಯಾಗಿದೆ. ಇನ್ನು ಅನೇಕ ಜನ ನಮ್ಮ ಯುವಕ ಮಿತ್ರರು, ಈ ಭಾಗದ ಎಲ್ಲ ಹಿರಿಯರು, ನಮ್ಮೆಲ್ಲರ ಮುಖಂಡರುಗಳು ಸಹ ಇಲ್ಲಿ ಸೇರ್ಪಡೆಯಾಗಿ ಹಿಂದೂ ಉತ್ಸವವನ್ನು ನಾವು ಅತ್ಯಂತ ವಿಜೃಂಭಣೆಯಿಂದ ಆಚರಣೆ ಮಾಡುವಂಥ ಸಂದರ್ಭದಲ್ಲಿ ನಾವೆಲ್ಲರೂ ಸಹ ಒಟ್ಟಾಗಿ ಸೇರಿದ್ದೇವೆ. ನಾವೆಲ್ಲರೂ ಸಹ ಹಿಂದುತ್ವದ ಪರವಾಗಿ ಹಿಂದೂಗಳೆಲ್ಲ ಒಟ್ಟಾಗಿ ಅಣ್ಣ ತಮ್ಮದ ರೀತಿ ಬದುಕುವಂತ ಒಂದು ವ್ಯವಸ್ಥೆ ಆಗಬೇಕು ಅನ್ನೋಕ್ಕೋಸ್ಕರ ಈ ರೀತಿಯಾದಂಥ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರ್ತಕ್ಕಂಥದ್ದು ಬಹಳ ವಿಶೇಷವಾಗಿದೆ ಅಂತಕ್ಕಂಥದ್ದನ್ನ ಈ ಸಂದರ್ಭ ಹೇಳಕ್ಕೆ ಇಚ್ಛೆ ಪಡ್ತೀನಿ.
ಮುಖ್ಯ ಅತಿಥಿಗಳು ಯಾರ್ಯಾರು ಬರ್ತಿದ್ದಾರೆ?
ಆ ಸೂರಮ್ಮಣ್ಣವರು, ಹಾ ಕೊಡ್ತಾರೆ. ಸೂರಮ್ಮಣ್ಣವರು ವಿಶೇಷವಾಗಿ ಇವತ್ತಿನ ಕ ಇವರಲ್ಲಿ ನಮ್ಮ ಹುಡುಗ ಮೊಬೈಲ್ ಮೊಬೈಲ್ ಕೊಡ್ತಾರೆ.
ಹೇಳಿ ಸರ್. ಇದು ಮಹೇಶ್
ಮೊಬೈಲ್ ಎಲ್ಲಿ ನೋಡೋದಪ್ಪ, ಕೊಡಪ್ಪ. ಮೊಬೈಲ್. ಇವತ್ತು ಪರಮ ಪೂಜ್ಯ ಆತ್ಮನಿರಂತರ ಸ್ವಾಮಿ ಚೈತನ್ಯ ಸ್ವಾಮೀಜಿಯವರು ಸಹ ಬೆಂಗಳೂರಿಂದ ಬಂದಿದ್ದಾರೆ. ಅದಮ್ಮ ಮತ್ತೆ ನಮ್ಮ ಇವರು ಏನು ವಾಣಿಜ್ಯ ಕೈಗಾರಿಕಾ ಸಂಸ್ಥೆಯ ಅಧ್ಯಕ್ಷ ಆಗಿರ್ತಕ್ಕಂಥ ಕೆ ಬಿ ನಿಂಗರಾಜ್ ಅವರು ಸಹ ಇವತ್ತು ಕಾರ್ಯಕ್ರಮದಲ್ಲಿದ್ದಾರೆ. ಸೂರಮ್ಮಣ್ಣವರು ಜ್ಯೇಷ್ಠ ಪ್ರದ ಪ್ರಚಾರಕರು, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ, ಇವರು ಮೂರು ಜನರು ಸಹ ಭಾಗಿಯಾಗಿ ವಿಶೇಷವಾದಂಥ ಒಂದು ಕಾರ್ಯಕ್ರಮ, ಬೌದ್ಧಿಕ ಕಾರ್ಯಕ್ರಮವನ್ನು ನಡೀತದೆ. ಸುಮಾರು ಒಂದು ಒಂದೂವರೆ ಗಂಟೆಗಳ ಕಾಲ ಈ ಬೌದ್ಧಿಕ ಕಾರ್ಯಕ್ರಮ ನಡೀತದೆ. ಬಹಳ ವಿಶೇಷವಾಗಿ ನಾವು ಅವರ ಮಾತುಗಳನ್ನ ಆಲಿಸೋದು ಬಹಳ ವಿಶೇಷ ಅಂತಕ್ಕಂಥದ್ದನ್ನ ಈ ಸಂದರ್ಭ ಹೇಳಕ್ಕೆ ಇಚ್ಛೆಪಡ್ತೀನಿ.
ನಲವತ್ತು ವರ್ಷ ಆಗಿದೆ. ನಮ್ಮಲ್ಲಿ ನೂರ ಇಪ್ಪತ್ತೈದು ಮಕ್ಕಳು, ಶ್ರವಣದೋಷವುಳ್ಳ ಮಕ್ಕಳು ವ್ಯಾಸಂಗ ಮಾಡ್ತಾ ಇದ್ದಾರೆ. ವಸತಿಯುತವಾದ ಶಾಲೆ. ಈಗ ಮಾಡುವಂಥ ರೂಪಕ ಇವರಿಗೆ ಯಾರೂ ಗುರುಗಳಿಲ್ಲ. ನಮ್ಮ ಈ ಬೃಂದಾವನ ಬಡಾವಣೆಯ ಯೋಗ ಬಂಧುಗಳು ಅಲ್ಲಿ ವರ್ಷಕ್ಕೆ ಎರಡು ಬಾರಿ ಯೋಗ ಮಾಡ್ತಾ ಇದ್ರು. ಅದನ್ನ ಬೆಳಗ್ಗೆ ನೋಡಿಕೊಂಡು ಅವರೇ ಅಭ್ಯಾಸ ಮಾಡಿಕೊಂಡು ಈ ಒಂದು ರೂಪಕವನ್ನ ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದಾರೆ.
ಬಹಳ ವಿಸ್ತಾರವಾದದ್ದು, ಒಂದು ವಿಶಾಲ ವೃಕ್ಷದಂತೆ ಅಗಾಧವಾದ ಚೈತನ್ಯವನ್ನು, ಶಕ್ತಿಯನ್ನು ಹೊಂದಿರುವಂತಹ ಈ ಪದ ಕೇವಲ ಒಂದು ಧರ್ಮ, ಜಾತಿ, ಮತಕ್ಕೆ ಸೀಮಿತವಾಗಿಲ್ಲ. ಇದು ಆರ್ಷ ಪರಂಪರೆ ಮತ್ತು ಸನಾತನ ಧರ್ಮದ ಪ್ರತೀಕ.
ನಾವೆಲ್ಲರೂ ಅನುಗ್ರಹಿತರಾಗಿದ್ದೇವೆ, ಆಶೀರ್ವದಿಸಲ್ಪಟ್ಟಿದ್ದೇವೆ ಮೂಲಭೂತವಾಗಿ. ಯಾಕೆ ಅಂದರೆ ಭಾರತದಲ್ಲಿ ಜನ್ಮ ತಳೆದಿದ್ದೇವೆ. ಈ ಭಾರತದ ಅದ್ಭುತ ಪರಂಪರೆಯಲ್ಲಿ ನಾವು ಕೂಡ ಆ ಒಂದು ಪ್ರವಾಹದಲ್ಲಿ ನಾವು ಕೂಡ ಸೇರಿದ್ದೇವೆ. ಹಾಗಾಗಿ ಇದು ಆಶೀರ್ವಚನ ಅಲ್ಲ, ಬರೀ ವಚನ. ಕಾರಣ ನಾವೆಲ್ಲ ಈಗಾಗಲೇ ಆಶೀರ್ವದಿಸಲ್ಪಟ್ಟಿದ್ದೇವೆ.
ದೊಡ್ಡ ಸಂಕ್ರಮಣ ಆಗಿದೆ, ಸಮ್ಯಕ್ ಕ್ರಾಂತಿ ಆಗಿಬಿಟ್ಟಿದೆ. ಕನಿಕರದಿಂದ ಜಗತ್ತು ಭಾರತವನ್ನು ನೋಡ್ತಾ ಇತ್ತು, ನಿಕೃಷ್ಟವಾಗಿ ಜಗತ್ತು ಭಾರತವನ್ನು ನೋಡ್ತಾ ಇತ್ತು. ಭಾರತವನ್ನ ಕೆಣಕುವ ಸಾಹಸ ಶ್ರೀಲಂಕಾ ಅನ್ನೋ ದೇಶಕ್ಕೂ ಆಗಿತ್ತು. ರಾಜೀವ್ ಗಾಂಧಿ ಪ್ರಧಾನಮಂತ್ರಿ ಹೋದಾಗ ಅಲ್ಲಿಗೆ ಅಲ್ಲಿಯ ಸೈನಿಕ ಬಂದೂಕಿನ ಹಿಂಭಾಗದಿಂದ ತಲೆ ಮೇಲೆ ಹೊಡೆದಿದ್ದ. ಒಂದು ಶ್ರೀಲಂಕಾಗೂ, ಇನ್ನು ಪಾಕಿಸ್ತಾನ ಅಂತೂ ಕೇಳೋದೇ ಬೇಡ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.